Dr.B. R. Ambedkar Jayanti Bhashana. ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರ. ಇಂದು ನಾನು ನಿಮ್ಮ ಮುಂದೆ ಮಾತನಾಡಲು ಸಿಕ್ಕಿರುವ ಅವಕಾಶವನ್ನು ಗೌರವವಾಗಿ ಸ್ವೀಕರಿಸುತ್ತೇನೆ. ಈ ದಿನ ಏಪ್ರಿಲ್ 14, Ambedkar Jayanti. ಅಂಬೇಡ್ಕರ್ ರವರ ಜೀವನವನ್ನು, ತತ್ವಗಳನ್ನು ನೆನೆದು ನಾವು ಹೊಸ ಶಕ್ತಿಯಿಂದ ಪ್ರೇರಣೆಯಾಗುವ ದಿನ. ಅಂಬೇಡ್ಕರ್ ಅವರು 1891ರ ಏಪ್ರಿಲ್ 14ರಂದು ಜನಿಸಿದರು. 1907ರಲ್ಲಿ ಮೆಟ್ರಿಕ್ ಮುಗಿಸಿದರು. ನಂತರ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಲಂಡನ್ನಲ್ಲಿ ಬಾರಿಸ್ಟರ್ ಪದವಿ ಪಡೆದರು. ಅವರು 64 ವಿಷಯಗಳಲ್ಲಿ ಪರಿಣತಿ ಹೊಂದಿದ್ದರು ಮತ್ತು 11 ಭಾಷೆಗಳನ್ನು ಮಾತನಾಡುತ್ತಿದ್ದರು. ಮಹಾಡ್ ಚಳವಳಿ, ಕಲಾರಾಮ್ ದೇವಸ್ಥಾನ ಚಳವಳಿ, ಬಹಿಷ್ಕೃತ ಹಿತಕಾರಿಣಿ ಸಭೆ ಇವು ಅಂಬೇಡ್ಕರ್ ಅವರ ಶ್ರೇಷ್ಠ ಹೋರಾಟದ ಪುಟಗಳು. ಅವರು ಶಿಕ್ಷಣ ಚಳವಳಿ ಸಂಘಟನೆ ಎಂಬ ಘೋಷಣೆಯಡಿ ದಲಿತರ ಶಿಕ್ಷಣ ಮತ್ತು ಹಕ್ಕುಗಳಿಗಾಗಿ ಹೋರಾಡಿದರು. 1947ರಲ್ಲಿ ಅವರು ಭಾರತದ ಮೊದಲ ಕಾನೂನು ಸಚಿವರಾದರು. ಸಂವಿಧಾನ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಎಲ್ಲರಿಗೂ ಸಮಾನ ಹಕ್ಕುಗಳನ್ನು ನೀಡುವ ಪ್ರಗತಿಪರ ನೀತಿಗಳನ್ನು ರೂಪಿಸಿದರು. ಅಸ್ಪೃಶ್ಯತೆಯ ವಿರುದ್ಧ ಧೈರ್ಯದಿಂದ ನಿಂತು ಅವರು 1956ರಲ್ಲಿ ಬೌದ್ಧ ಧರ್ಮ ಸ್ವೀಕರಿಸಿದರು. ದಿ ಬುದ್ಧ ಮತ್ತು ಅವರ ಧರ್ಮ ಎಂಬ ಕೃತಿಯಲ್ಲಿ ಅವರು ಹೊಸ ಸಾಮಾಜಿಕ ದೃಷ್ಟಿಕೋನ ನೀಡಿದರು. ಅವರ ಸಾಧನೆಗೆ ಭಾರತ ಸರ್ಕಾರ 1990ರಲ್ಲಿ ಭಾರತ ರತ್ನ ನೀಡಿ ಗೌರವಿಸಿತು. ಅವರ ಕನಸಿನ ಭಾರತಕ್ಕಾಗಿ ನಾವು ಕೆಲಸ ಮಾಡಬೇಕೆಂಬ ಸಂದೇಶ ಅವರು ಕೊಟ್ಟಿದ್ದಾರೆ. ಅಂಬೇಡ್ಕರ್ ಅವರ ಜೀವನ ಕೇವಲ ಇತಿಹಾಸವಲ್ಲ, ಅದು ಪ್ರೇರಣೆಯ ದಾರಿ. ಅವರ ತತ್ವಗಳನ್ನು ಅನುಸರಿಸಿ ನಾವು ನ್ಯಾಯ, ಸಮಾನತೆ ಮತ್ತು ಶಿಕ್ಷಣದ ಬೆಳಕು ಹರಡೋಣ. ಜೈ ಭೀಮ್. ಧನ್ಯವಾದಗಳು. ದಯವಿಟ್ಟು ತಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ Muttinagani ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ.